ಹಾಯ್ ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. jnanaBhandaraಜ್ಞಾನಭಂಡಾರ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಭಾರತದಲ್ಲಿ ಅನೇಕ ಪ್ರಾಚೀನ ಸಂಪ್ರದಾಯಗಳು ಮತ್ತು ಆಚರಣೆಗಳು ತಲೆಮಾರುಗಳ ಮೂಲಕ ರವಾನಿಸಲ್ಪಟ್ಟಿವೆ. ಅಂತಹ ಒಂದು ಅಭ್ಯಾಸವೆಂದರೆ ಗೋಮತಿ ಚಕ್ರ. ಹೌದು, ಅಪಾರ ಜ್ಯೋತಿಷ್ಯ, ಆಧ್ಯಾತ್ಮಿಕ ಮತ್ತು ಗುಣಪಡಿಸುವ ಲಕ್ಷಣಗಳನ್ನು ಹೊಂದಿರುವ ಪವಿತ್ರ ಕಲ್ಲು ಇದು. ಗೋಮತಿ ಚಕ್ರವು ಶ್ರೀಮಂತ ಇತಿಹಾಸ ಮತ್ತು ಅನೇಕ ಅತೀಂದ್ರಿಯ ಗುಣಲಕ್ಷಣಗಳನ್ನು ಹೊಂದಿರುವ ಆಕರ್ಷಕ ವಸ್ತುವಾಗಿದೆ. ಜೀವನ ಮತ್ತು ಯೋಗಕ್ಷೇಮವನ್ನು ಹೆಚ್ಚಿಸಲು ಗೋಮತಿ ಚಕ್ರವನ್ನು ಹಲವಾರು ರೀತಿಯಲ್ಲಿ ಬಳಸಬಹುದು. ಹಾಗಿದ್ರೆ ತಡ ಯಾಕೆ? ಇವತ್ತಿನ ಈ ವಿಡಿಯೋದಲ್ಲಿ ಗೋಮತಿ ಚಕ್ರ ಅಂದರೆ ಏನು, ಅದರ ಉಪಯೋಗ ಹೇಗಿರುತ್ತೆ ಎನ್ನುವುದನ್ನು ತಿಳಿದುಕೊಂಡು ಬರೋಣ. ಆದರೆ ಅದಕ್ಕೂ ಮುನ್ನ ಜ್ಞಾನ ಭಂಡಾರಕ್ಕೆ ನಿಮ್ಮ ಬೆಂಬಲವಿರಲಿ. ಗೋಮತಿ ಚಕ್ರವು ವೃತ್ತಾಕಾರದ ಚಿಪ್ಪಿನಂತಹ ಕಲ್ಲಾಗಿದ್ದು, ಸಾಮಾನ್ಯವಾಗಿ ಭಾರತದ ಗುಜರಾತ್ನ ದ್ವಾರಕಾ ಬಳಿಯ ಗೋಮತಿ ನದಿಯಲ್ಲಿ ಕಂಡುಬರುತ್ತದೆ. ವೈದಿಕ ಸಂಸ್ಕೃತಿಯಲ್ಲಿ ಗೋಮತಿ ಚಕ್ರವು ಅಪಾರ ಧಾರ್ಮಿಕ ಮಹತ್ವವನ್ನು ಹೊಂದಿದೆ. ಸಂಪತ್ತು, ಅದೃಷ್ಟ ಮತ್ತು ಸಮೃದ್ಧಿಯ ದೇವತೆಯಾದ ಮಹಾಲಕ್ಷ್ಮಿಯ ಪ್ರಾತಿನಿಧ್ಯವಾಗಿ ಪೂಜಿಸಲ್ಪಡುತ್ತದೆ. ಅಲ್ಲದೆ ಚಕ್ರ ಅಥವಾ ಶಂಖದ ಚಿಪ್ಪಿನಂತೆಯೇ ಇರುವ ಗೋಮತಿ ಚಕ್ರ ವಿಶಿಷ್ಟ ಆಕಾರವು ವಿಶಿಷ್ಟ ಮತ್ತು ಶಕ್ತಿಯುತ ಸಂಕೇತವನ್ನಾಗಿ ಮಾಡುತ್ತದೆ. ದೇವರ ಕೋಣೆಯಲ್ಲಿ ದೇವರ ವಿಗ್ರಹಗಳು, ಗಂಧದ ಕಡ್ಡಿ, ಕರ್ಪೂರ ಸೇರಿದಂತೆ ಅನೇಕ ರೀತಿಯ ಪೂಜಾ ಸಾಮಗ್ರಿಗಳಿರುತ್ತವೆ. ನಮಗೆ ತಿಳಿದಿಲ್ಲದ ಎಷ್ಟೋ ಪೂಜಾ ಸಾಮಗ್ರಿಗಳಿವೆ. ಅವುಗಳಲ್ಲಿ ಗೋಮತಿ ಚಕ್ರ ಕೂಡ ಒಂದು. ಎಷ್ಟೋ ಜನರಿಗೆ ಗೋಮತಿ ಚಕ್ರ ಅಂದ್ರೇನು ಅನ್ನೋದೇ ತಿಳಿದಿರುವುದಿಲ್ಲ. ಇವು ನೋಡಲು ಶಂಖದ ಹುಳುವಿನಂತೆ ಕಾಣುತ್ತವೆ. ಇದನ್ನ ವಿಷ್ಣು ಚಕ್ರ ಅಥವಾ ನಾಗಚಕ್ರ ಎಂದು ಕರೆಯುತ್ತಾರೆ. ಯಾಕಂದ್ರೆ ಇದು ವಿಷ್ಣುವಿನ ಸುದರ್ಶನ ಚಕ್ರವನ್ನ ಹೋಲುತ್ತದೆ. ಹಾಗೆ ಹಾವಿನ ಚಕ್ರ ಎಂದು ಕೂಡ ಕರೆಯುತ್ತಾರೆ. ಇದು ಸಮೃದ್ಧಿಯ ದೇವತೆ ಲಕ್ಷ್ಮಿಯೊಂದಿಗೆ ಸಂಬಂಧವನ್ನ ಹೊಂದಿದೆ. ಸಂಪತ್ತು ಮತ್ತು ಸಮೃದ್ಧಿಯನ್ನ ಆಕರ್ಷಿಸಲು ಸಹಾಯ ಮಾಡುತ್ತದೆ. ಇವುಗಳು ಮನೆಯಲ್ಲಿದ್ದರೆ ದುಷ್ಟ ಕಣ್ಣಿನಿಂದ ರಕ್ಷಣೆ ಸಿಗುತ್ತದೆ ಎನ್ನುವ ನಂಬಿಕೆ ಇದೆ. ಅದಕ್ಕಾಗಿಯೇ ಅನೇಕ ಜನರು ಇದನ್ನ ಹಾರವಾಗಿ ಧರಿಸುತ್ತಾರೆ. ಕೆಂಪು ಗೋಮತಿ ಚಕ್ರಗಳನ್ನು ತಾಂತ್ರಿಕ ಅಧ್ಯಯನಗಳಲ್ಲಿ ಬಳಸಲಾಗುತ್ತದೆ. ಇವುಗಳಲ್ಲಿ ಆರು ಮತ್ತು ಒಂಬತ್ತು ಸಂಖ್ಯೆಗಳು ಅಡಗಿವೆ ಎಂದು ವಿದ್ವಾಂಸರು ಹೇಳುತ್ತಾರೆ. ಶಾಸ್ತ್ರದ ಪ್ರಕಾರ ಆರು ಶುಕ್ರನಿಗೆ, ಒಂಬತ್ತು ಸಂಖ್ಯೆ ಕುಜನಿಗೆ ಸೇರಿದೆ. ಕುಜ ಮತ್ತು ಶುಕ್ರರು ಜಾತಕದಲ್ಲಿ ಬಲಹೀನರಾಗಿದ್ದಾಗ ದಾಂಪತ್ಯ ಜೀವನದಲ್ಲಿ ಅಡೆತಡೆಗಳು, ಪ್ರೇಮಿಗಳ ನಡುವೆ ಕಲಹಗಳಂತಹ ಸಮಸ್ಯೆಗಳು ಎದುರಾಗುತ್ತವೆ. ಇವುಗಳನ್ನು ಹೋಗಲಾಡಿಸಲು ಗೋಮತಿ ಚಕ್ರಗಳನ್ನು ಧರಿಸಿದರೆ ಮಂಗಳ ಮತ್ತು ಶುಕ್ರರ ಸ್ಥಾನಗಳು ಬಲಗೊಳ್ಳುತ್ತವೆ.
ಗೋಮತಿ ಚಕ್ರವು ಗೋಮತಿ ನದಿಯಲ್ಲಿ ದೊರೆತ ಪವಿತ್ರ ಹಾಗೂ ಅತೀಂದ್ರಿಯ ಶಕ್ತಿಯುಳ್ಳ ಚಕ್ರವಾಗಿದೆ. ದಂತಕಥೆಗಳ ಪ್ರಕಾರ ಗೋಮತಿ ಚಕ್ರವು ಭಗವಾನ್ ವಿಷ್ಣು ಮತ್ತು ಲಕ್ಷ್ಮೀ ದೇವಿಗೆ ಸಂಬಂಧಿಸಿದ ಚಕ್ರವಾಗಿದೆ. ಹಣಕಾಸಿನ ತೊಂದರೆಗಳನ್ನು ತೆಗೆದುಹಾಕಲು, ದುರಾದೃಷ್ಟವನ್ನು ದೂರವಾಗಿಸಲು, ಹಣವನ್ನು ಸೆಳೆಯಲು, ಒಬ್ಬರ ಆಧ್ಯಾತ್ಮಿಕತೆಯನ್ನು ಹೆಚ್ಚಿಸಲು, ಜೀವನದ ಎಲ್ಲ ಅಡೆತಡೆಗಳನ್ನು ತೆಗೆದುಹಾಕಲು ಇದನ್ನು ಬಳಸಬಹುದು. ಗೋಮತಿ ಚಕ್ರವು ಆಳವಾದ ಆಧ್ಯಾತ್ಮಿಕ ಅರ್ಥವನ್ನು ಹೊಂದಿದೆ. ಇದು ಶಕ್ತಿಯ ಶುದ್ಧೀಕರಣವನ್ನು ಸುಗಮಗೊಳಿಸುತ್ತದೆ, ಆಧ್ಯಾತ್ಮಿಕ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ, ಜನರು ಮತ್ತು ಜಾಗೃತಿಯ ಉನ್ನತ ಸ್ಥಿತಿಗಳ ನಡುವೆ ಸಂಪರ್ಕವನ್ನು ಸ್ಥಾಪಿಸುತ್ತದೆ. ಇದು ಆಂತರಿಕ ಜ್ಞಾನೋದಯ, ಅಂತಃಪ್ರಜ್ಞೆ ಮತ್ತು ಧ್ಯಾನವನ್ನು ಬೆಂಬಲಿಸುತ್ತದೆ. ಲಕ್ಷ್ಮೀ ದೇವಿಯ ಆಶೀರ್ವಾದ ಪಡೆಯಲು ಪೂಜಾ ಕೋಣೆಯಲ್ಲಿ ಗೋಮತಿ ಚಕ್ರಗಳನ್ನು ಇರಿಸಲಾಗುತ್ತದೆ. ಇನ್ನು ಕೆಲವರು ಕೆಂಪು ಬಟ್ಟೆಯಲ್ಲಿ ಸುತ್ತಿ ಬೀರುವಿನಲ್ಲಿ ಹಾಕುತ್ತಾರೆ. ಹೀಗೆ ಮಾಡಿದರೆ ಹಣದ ಕೊರತೆಯಾಗದು ಎಂಬ ನಂಬಿಕೆ ಇದೆ. ಗೋಮತಿ ಚಕ್ರಗಳನ್ನು ಶ್ರೀಯಂತ್ರ ಅಥವಾ ಅಷ್ಟಲಕ್ಷ್ಮಿ ಯಂತ್ರದೊಂದಿಗೆ ಇರಿಸಲಾಗುತ್ತದೆ. ಗೋಮತಿ ಚಕ್ರಗಳನ್ನು ಶುಕ್ರ ಗ್ರಹದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಮೊದಲ ಸಲ ಮನೆಗೆ ತಂದ ನಂತರ ಗಂಗಾಜಲ ಅಥವಾ ಅರಿಶಿಣದ ನೀರಿನಿಂದ ಶುಭ್ರವಾಗಿ ತೊಳೆದು ಶುಭ್ರವಾದ ಬಟ್ಟೆಯಿಂದ ಒರೆಸಿ ಪೂಜಾ ಕೋಣೆಯಲ್ಲಿಡಬಹುದು. ಮನೆ ಅಥವಾ ಕಚೇರಿಯಲ್ಲಿ ಗೋಮತಿ ಚಕ್ರವನ್ನು ಇರಿಸುವುದರಿಂದ ನಕಾರಾತ್ಮಕ ಶಕ್ತಿಗಳನ್ನು ದೂರವಿಡಲು ಮತ್ತು ಧನಾತ್ಮಕ ಶಕ್ತಿ ಹಾಗೆ ಸಾಮರಸ್ಯವನ್ನು ಉತ್ತೇಜಿಸಲು ಸಹಾಯ ಮಾಡುತ್ತದೆ. ಗೋಮತಿ ಚಕ್ರಗಳನ್ನು ಎರಡು, ನಾಲ್ಕು, ಆರು ಮತ್ತು ಎಂಟರಂತಹ ಸಮಸಂಖ್ಯೆಗಳಲ್ಲಿ ಮನೆಯಲ್ಲಿಡುವುದು ವೃತ್ತಿ ಅವಕಾಶಗಳನ್ನು ಆಕರ್ಷಿಸುತ್ತದೆ. ಒತ್ತಡ ಮತ್ತು ಆತಂಕವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ವಿದ್ಯಾಭ್ಯಾಸದಲ್ಲಿ ಏಕಾಗ್ರತೆಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಮಹಿಳೆಯರು ಸೊಂಟಕ್ಕೆ ಐದು ಗೋಮತಿ ಚಕ್ರಗಳನ್ನು ಕಟ್ಟಿಕೊಳ್ಳುವುದರಿಂದ ಗರ್ಭವತಿಯಾಗಬಹುದು. ಹಿಂದಿನ ಜನ್ಮದ ಪಾಪಗಳಿಗೆ ಪರಿಹಾರವನ್ನು ನೀಡಬಲ್ಲ ಶಕ್ತಿಯನ್ನ ಈ ಗೋಮತಿ ಚಕ್ರವು ಹೊಂದಿದೆ. ಗೋಮತಿ ಚಕ್ರವನ್ನ ಪೂಜಾ ಸ್ಥಳದಲ್ಲಿಟ್ಟು ಲಕ್ಷ್ಮೀ ದೇವಿಯ ಮಂತ್ರಗಳನ್ನು ಪಠಿಸುವ ಮೂಲಕ ವರಮಹಾಲಕ್ಷ್ಮಿ ಪೂಜೆ ಮಾಡಿ ತಾಯಿಯ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಗೋಮತಿ ಚಕ್ರದ ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ once again thank you guys, take care, bye.